ನಾ ಕರ್ದಾಕ್ ಬರ್ಬೇಕು.
ವೀಕ್ಷಕರೇ, ಈಗ ಒಂದ್ ಸ್ವಲ್ಪ ಹೊತ್ತು ಮುಂಚೆ ನಾವು ಆ, ಒಂದಷ್ಟು ಜನನ ಮಾತಾಡ್ಸ್ಕೋತಾ ಬಂದ್ವಿ. ಆ, ಇಲ್ಲಿ ಕಾಯಕದಲ್ಲಿ ನಿರತರಾಗಿರೋ ಆ, ಮುಸಲ್ಮಾನ ಬಾಂಧವರಾದಂತಹ ಸರ್ಪ್ರೈಸ್ ಖಾನ್ ಅವ್ರನ್ನ ಮಾತಾಡ್ಸಿದ್ವಿ. ಅದೇ ವೇಳೆಯಲ್ಲಿ ಶಿವಕುಮಾರ್ ಸರ್ ಅವರು ಬಗ್ಗೆ ತುಂಬಾ ಹೇಳಿದ್ರು ಅವರು. ಅದೆಲ್ಲದ್ರ ಜೊತೆಗೆ ಮಂಜುನಾಥ್ ಸರ್ ಅವ್ರನ್ನು ಇದೀಗ ಸ್ವಲ್ಪ ಹೊತ್ತು ಮುಂಚೆ ಮಾತಾಡ್ಸ್ಕೊ ಬಂದ್ವಿ. ಅವರೂ ಪರಮಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಉದ್ಯಾನವನದ ಬಗ್ಗೆ ಹಾಗೂ ಈ ಉದ್ಯಾನವನವನ್ನ ದತ್ತು ತಗೊಂಡಂತ ಆ ಶಿವಕುಮಾರ್ ಅಣ್ಣ ಅವ್ರ ಬಗ್ಗೆ, ಆ ಕಾಯಕ ಯೋಗಿ ಅಂತಾನೆ ಆ ಒಂದು ದಿನಪತ್ರಿಕೆಯನ್ನು ನಡೆಸ್ತಾ ಇದ್ದಾರೆ.
ಅಮ್ಮ ಹೆಂಗಿದೆ? ಹಾ, ಹಬ್ಬ ಹಬ್ಬ ಇವತ್ತು ಸದಾ ಇರ್ಲಿ.
ಅದೆಲ್ಲದರ ಜೊತೆಗೆ ಕಾಯಕ ಯೋಗಿ ಫೌಂಡೇಶನ್ ಅಂತ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡ್ಬಿಟ್ಟು ಸೊ ಅದರಲ್ಲಿ ತುಂಬಾ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ.
ಇರಿ ಇರಿ, ಇಲ್ಲೇ ಹೊಟ್ಟೋಗ್ಬೇಡಿ, ಒಂದ್ ಐದ್ ನಿಮಿಷ ಇರಿ, ಏನು ಮಾತಾಡ್ಸ್ಬೇಕು. ಒಂಟ್ ಹೊಂಟೋಗ್ಬೇಡಿ ನೀವು ಒಂದೇ.
ಸೊ ಅದೆಲ್ಲದ್ರ ಜೊತೆಗೆ ಅವರು ಪತ್ರಕರ್ತರಾಗಿದ್ದುಕೊಂಡು ಅವರ ಬಿಡುವಿನ ವೇಳೆಯನ್ನ ಆ ಈ ಒಂದು ಉದ್ಯಾನವನಕ್ಕೆ ನೀಡಿ ಈ ಉದ್ಯಾನವನ್ನೇ ತುಂಬಾ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ.
ಹಾ,
ಸೊ ಇವ್ರ ಬಗ್ಗೆ ತುಂಬಾ ಜನ ಹೇಳ್ತಿದ್ದಾರೆ ಒಂದಷ್ಟು ವಿಷಯಗಳನ್ನ.
ಇರಿ ಇರಿ ಇರಿ, ಇಲ್ಲೇ ಇರಿ, ಒಂದ್ ನಿಮಿಷ ಇರಿ, ನಮ್ಗೆ ತುಂಬಾ ಕೆಲಸ ಅದೇ ನಿಮ್ದು
ನಾವು ಅನಿರೀಕ್ಷಿತವಾಗಿ ಈ ಒಂದು ಮಂಡ್ಯಕ್ಕೆ ಬಂದಿದ್ದು. ಸೊ ಈ ಮಂಡ್ಯದಲ್ಲಿ ಒಂದು ಈ ಪಾರ್ಕ್ ತುಂಬಾ ಹಚ್ಚ ಹಸಿರಿಂದ ಇದೆ ಅಂತ ತುಂಬಾ ಜನ ಹೇಳಿದ್ರು.
ಕೆಲಸ ಅದೇ ಇರಿ.
ಹಾಗಾಗಿ ಈ ಒಂದು ಪಾರ್ಕ್ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದು. ಸೊ ಈ ಪಾರ್ಕ್ ಬಗ್ಗೆ ವಿಡಿಯೋ ಮಾಡ್ತಾ ಮಾಡ್ತಾ ಈ ಒಬ್ಬ ವ್ಯಕ್ತಿಯ ಬಗ್ಗೆ ತುಂಬಾ ಕುತೂಹಲಕಾರಿಯಾದಂತ ಮಾತುಗಳು ಎಲ್ಲರೂ ಹೇಳ್ತಿದ್ರಿಂದ ಸೊ ಬನ್ನಿ ವೀಕ್ಷಕರೇ, ಇವ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ, ಇವ್ರನ್ನೇ ಮಾತಾಡ್ಸ್ಬಿಡೋಣ. ಸರ್ ನಮಸ್ಕಾರ.
ಹಾ ನಮಸ್ಕಾರ, ಬನ್ನಿ.
ಸರ್ ಬಂದ್ವಿ ಬಂದ್ವಿ ಸರ್, ಅಲ್ಲೇ ಬರ್ತಿದ್ವಿ, ಅಲ್ಲೇ ಹೋಗೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ ಸರ್.
ನಮಸ್ಕಾರ ಹೇಳಿ ಸರ್.
ಸರ್ ನಿಮ್ ಬಗ್ಗೆ ತುಂಬಾ ಕೇಳಿದ್ವಿ ಸರ್.
ಏ ಆತರ ಏನಿಲ್ಲ ಸರ್, ನಾವೆಲ್ಲ ಬಹಳ ಸರಳವಾದವರು.
ಸರ್ ಅದೇ ಒಂದ್ ಸ್ವಲ್ಪ ಹೊತ್ತು ಮುಂಚೆ ಈ ಸರ್ಪ್ರೈಸ್ ಖಾನ್ ಅನ್ನೋರ್ನ ನಾವು ಮಾತಾಡ್ಸಿದ್ವಿ.
ಹಾ ಸರ್,
ಸೊ ಇಲ್ಲೇ ತುಂಬಾ ಕೆಲಸಗಳು ಮಾಡ್ತಾ ಇದ್ರು ಸರ್ ಈ ಒಂದು ಉದ್ಯಾನವನದಲ್ಲಿ.
ಹೌದೌದೌದು ಹೌದು.
ಸೊ ಅವ್ರನ್ನ ಕೇಳಿದಾಗೂ ನಿಮ್ ಬಗ್ಗೆ ತುಂಬಾ ಹೇಳಿದ್ರು.
ಹಾ ಸರ್,
ಆ ಸ್ವಲ್ಪ ಹೊತ್ತು ಮುಂಚೆ ಮಂಜುನಾಥ್ ಸರ್ ಅಂತ ಹೇಳಿ ಆ ಅವ್ರನ್ನ ಮಾತಾಡ್ಸಿದ್ವಿ.
ಹಾ ಸರ್,
ಅವರು ಸಹಿತ ನಿಮ್ ಬಗ್ಗೆ ತುಂಬಾ ವಿಚಾರಗಳು ಹೇಳಿದ್ರು ಸರ್.
ಹಾ
ನಾವು ತುಂಬಾ ದಿನಗಳಿಂದ ಈ ಪಾರ್ಕ್ ಬಗ್ಗೆ ಕೇಳಿದ್ವಿ, ತುಂಬಾ ಹಚ್ಚ ಹಸಿರಿಂದ ನೋಡ್ಕೋತಾ ಇದ್ದಾರೆ.
ಹಾ ಸರ್, ಅದೇ ಸರ್,
ಈ ಕಾಯಕ ಯೋಗಿ ಫೌಂಡೇಶನ್ ಅಂತ ಒಂದು ಸಂಸ್ಥೆ ತುಂಬಾ ಅದ್ಭುತವಾಗಿ ಒಂದು ಉದ್ಯಾನವನ್ನ ಕಟ್ಟಿ ಬೆಳೆಸ್ತಾ ಇದೆ ಅಂತ ಕೇಳಿದ್ವಿ.
ಹಾಂ ಸರ್, ಹಾಂ ಸರ್,
ಸೊ ಅಂತ ಒಂದು ಕಾಯಕ ಯೋಗಿ ಫೌಂಡೇಶನ್ ಸಂಸ್ಥಾಪಕರು ನೀವೇ ಆ, ಅನ್ನೋದ್ ಕೇಳಿ ತುಂಬಾ ಖುಷಿ ಆಯ್ತು.
ಹಾಂ ಸರ್,
ಅದೆಲ್ಲದ್ರ ಜೊತೆಗೆ ಆ ನೀವು ಪತ್ರಕರ್ತರಾಗಿದ್ದುಕೊಂಡು ನಿಮ್ಮ ಬಿಡುವಿನ ವೇಳೆಯನ್ನ ಈ ಗಿಡ ಮರಗಳ ಜೊತೆ ಕಳೀತಾ ಇರುವಂತದ್ದು ತುಂಬಾ ಖುಷಿ ಆಗುತ್ತೆ ಸರ್.
ಹ್ಞೂ ಅದೇ ಅದೇ ಅದೇ
ಸೊ ಈ ಎಲ್ಲಾ ವಿಷಯಗಳ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ನಮ್ಮ ಹತ್ರ ನಮ್ಮ ವೀಕ್ಷಕರೊಂದಿಗೆ ಹಂಚ್ಕೊಳ್ಳೋದ್ರೆ ಏನ್ ಅನ್ಸ್ಕೋತೀರಾ ಸರ್?
ಸರ್, ನಾವು ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮೀಜಿಯವ್ರನ್ನ ನನ್ನ ತನು ಮನ ಕ್ಷಣ ಕ್ಷಣದಲ್ಲೂ ನೆನೆಯುವಂತಹ ಪರಮ ಪೂಜ್ಯರ ಕೊನೆಯ ಭಕ್ತ ನಾನು.
ಹಾ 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 ಹಾ
ಆ ಪರಮ ಪೂಜ್ಯರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅಂತ ಹೇಳಿ ನಾವು mandya ನಗರಸಭೆಯಿಂದ ಈ ಒಂದು ಉದ್ಯಾನವನವನ್ನ ಆ ದತ್ತು ತಗೊಂಡು, ಇದು ಸ್ವರ್ಣಸಂದ್ರ ಬಡಾವಣೆಯ ಎಲ್ಲ ಜನರು ಮತ್ತು ಚಿಕ್ಕೇಗೌಡನದೊಡ್ಡಿ, ಗುತ್ಲು, ಹೀಗೆ mandyaದ ನಾಗರಿಕರ ಎಲ್ಲರ ಸಹಕಾರದೊಂದಿಗೆ ಸಾಕಷ್ಟು ಸಸಿ ಮರಗಳನ್ನ ಇಲ್ಲಿ ನಾವು ಆ, ಪೋಷಣೆ ಮಾಡ್ತಾ ಬಂದಿದ್ದೀವಿ.
ಹಾ ಸರ್. ಹ್ಮ್ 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 ಹ್ಮ್
ನಮ್ಮ ಉದ್ಯಾನವನದಲ್ಲಿ ಆ ಹೊಂಗೆ ಮರ ಇದೆ, ಆ ನಂತರ ಬೆಟ್ಟದ ನೆಲ್ಲಿಕಾಯಿ ಇದೆ, ಆ ನಂತರ ನೇರಳೆ ಇದೆ, ಮತ್ತೆ ಅಲಂಕಾರಿಕ ಸಸಿಗಳಿದಾವೆ. ಎಲ್ಲ ಔಷಧೀಯ ಸಸಿಗಳನ್ನು ಕೂಡ ಇಲ್ಲಿ ನಾವು ನೆಟ್ಟು ಒಂದು ಸುಂದರವಾದಂತಹ ವಾತಾವರಣವನ್ನ ನಾವು ಇಲ್ಲಿ ಆ, ನಿರ್ಮಾಣ ಮಾಡಿದ್ವಿ.
ಹ್ಮ್ ನಿರ್ಮಾಣ ಹಾ ಹಾ
ಆ, ಉದ್ದೇಶ ಇಷ್ಟೇ ಸರ್, ಈ ಪರಮ ಪೂಜ್ಯರು ಏನು ಶಿವಪೂಜೆಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾ ಇದ್ರು, ಆ ರೀತಿ ನಾವು ಅವ್ರ ತರ ಇರಕ್ಕಾಗಲ್ಲ.
ಪ್ರಾಶಸ್ತ್ಯ ಕೊಡ್ತೇವೆ. ಹೌದು ಹೌದು. ಹಾ
ಆ ಬುದ್ಧಿಯವರ ಶಿವಪೂಜೆ ಅಷ್ಟೇ, ನಾವು ಸಸ್ಯ ಪೂಜೆ, ಸಸ್ಯ ಸೇವೆಯನ್ನೇ ಶಿವಪೂಜೆ ಅಂತೇಳಿ ಭಾವಿಸಿದ್ದೀವಿ.
ಹಾ ಹಾ
ಆ ಸಸ್ಯ ಸೇವೆಯೇ ಶಿವಪೂಜೆ. ನಾನು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಬಂದು ಇಲ್ಲಿ ಸಸಿಗಳನ್ನ ಮಾತಾಡಿಸ್ಕೊಂಡು ಎಲ್ಲ ಸಸಿಗಳಿಗೂ ಸ್ನಾನ ಮಾಡಿಸಿ ನೀರ್ ಹಾಕಿದ್ರೆ ನನ್ನ ಜೀವನ ಸಾರ್ಥಕ ಅಂತ ನಾನು ನಂಬಿರುವಂತವನು. ಹಾಗಾಗಿ ಇದಕ್ಕೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದೀವಿ. ಇವರು ನಮ್ಮ ಪ್ರತಿನಿತ್ಯ ಆ ವಾಕ್ ಮಾಡ್ತಾರೆ, ನಮ್ಮ ಅಜ್ಜಿ.
ಹಾ ಹಾ
ಹಾ, ಮಾತಾಡ್ಸಿ ಅವ್ರನ್ನ, ಅವರೆಲ್ಲ ಹೇಳ್ತಾರೆ ನಮ್ಮ ಬಗ್ಗೆ. ನಮ್ಮ ತಬ್ರೇಜ್ ಖಾನ್ ಇದ್ದಾರೆ. ತಬ್ರೇಜ್ ಬನ್ನಿ.
ಅಜ್ಜಿ ನಮಸ್ತೆ. ಒಂದ್ ನಿಮಿಷ ಅಜ್ಜಿ, ನಿಮ್ಮ ಹತ್ರ ಬರ್ತೀವಿ.
ಇವರು ತಬ್ರೇಜ್ ಖಾನ್ ಅಂತೇಳಿ ನನ್ನ ತಮ್ಮ.
ಹಾ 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 ಹಾ
ಆ ಬಹಳ ಅಚ್ಚುಕಟ್ಟಾಗಿ ನನ್ನ ಜೊತೆ ಆ ನನ್ನ ಜೊತೆ ನಿಂತು ಈ ಉದ್ಯಾನವನವನ್ನ ಆ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಇವ್ರ ಹತ್ರ ಮಾತಾಡಿದ್ವಿ ಸರ್. ಹಾ ಹಾ ಸರ್.
ಇದು ಹೆಂಗೆ ಅಂದ್ರೆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನೋ ತರ.
ಹಾ ಹಾ
ಆ ನಮ್ಮ ಪರಮ ಪೂಜ್ಯರ ಬಗ್ಗೆ ಬಹಳಷ್ಟು ಭಕ್ತಿಯನ್ನ ಗೌರವವನ್ನ ಇಟ್ಕೊಂಡಿರುವಂತಹ ತಬ್ರೇಜ್ ಖಾನ್ ಮತ್ತೆ ಇನ್ನೊಬ್ರು ಕೃಷ್ಣಪ್ಪ ಅಂತಿದ್ದಾರೆ ಅವರು, ಎಲ್ಲರೂ ಸೇರಿ ನಾವು ಒಗ್ಗೂಡಿ ಈ ಸಸಿನ ಪೋಷಣೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೀವಿ. ಈ ಉದ್ಯಾನವನ ನಂದನವನವಾಗಿದೆ. ಪರಮ ಪೂಜ್ಯರು ಆ, ಇಲ್ಲಿ ನೆಲೆಸಿದ್ದಾರೆ ಅನ್ನೋ ಭಾವದಲ್ಲೇ ಎಲ್ಲ ವಾಯು ವಿಹಾರಿಗಳು, ವಯಸ್ಸಾದಂತಹ ಅವರು ಮತ್ತೆ ಶಾಲಾ ಕಾಲೇಜು ಮಕ್ಕಳು ಎಲ್ಲ ಓದ್ಕೊಳಕ್ ಇಲ್ಲಿ ಬರ್
ಪುಟ್ಟ ಪುಟಾಣಿ ಮಕ್ಳು ಸರ್. ಈಗ ಒಂದು ಸ್ವಲ್ಪ ಹೊತ್ತು ಮುಂಚೆ ನೋಡ್ದೆ, ಒಬ್ಬ ತಾತ ತನ್ನ ಮೊಮ್ಮಕ್ಕಳನ್ನ ಕರ್ಕೊಂಡು ಬಂದಿದ್ದಂತ ದೃಶ್ಯ ಬಹಳ ಖುಷಿ ಆಗೋಯ್ತು.
ಹೌದೌದು ಹೌದು ಹೌದೌದು ಹೌದೌದು. ಈಗ ನಮ್ಮ ಈ ತಾಯಿಯವರು ಇದಾರಲ್ಲ, ಇವರು ಮನೇಲಿದ್ರೆ ಅವ್ರಿಗೆ ಸಮಾಧಾನ ಆಗೋದಿಲ್ಲ.
ಹಾ ಹಾ
ಇವರು ಇಲ್ಲಿಗೆ ಬರ್ಬೇಕು, ಪಾರ್ಕ್ ಬಂದ್ರೆ ಅವರು ತವ್ರ ಮನೆ ಇದು.
ಹಾ ಹಾ ಹಾ
ಪರಮ ಪೂಜ್ಯರ ಏನು ಉದ್ಯಾನವನ ಇದೆ ಇಲ್ಲಿ, ಆ ಉದ್ಯಾನವನವೇ ಅವ್ರಿಗೆ ತವ್ರ ಮನೆ.
ಹಾ ಹಾ
ಅವರು ಬೆಳಿಗ್ಗೆ ಸಂಜೆ ಎಲ್ಲ ಪರಮ ಪೂಜ್ಯರ ಸೇವೆ ಮಾಡ್ತಾ, ಇಲ್ಲಿ ವಾಯುವಿಹಾರ ಮಾಡ್ತಾ, ಇಲ್ಲಿ ತಂಪಾದ ಗಾಳಿಯನ್ನ ಆಹ್ವಾದಿಸ್ತಾ ಆ ಇಲ್ಲಿ ಅವರು ಬಹಳ ಸಂತೋಷವಾಗಿ ಕಾಲ ಕಳೀತಾರೆ. ಇಂಥ ನೂರಾರು ಜೀವಗಳು ಇಲ್ಲಿ ಬಂದು ಕುಳಿತು ಹೋಗ್ತಾರಲ್ಲ, ಅದೇ ನಮ್ಗೆ ಆತ್ಮ ಸಂತೋಷ.
ಅದೇ ಪರಮ ಪೂಜ್ಯರ ಆಶೀರ್ವಾದ ನಮ್ಗೆ. ಹಾಗಾಗಿ ನಾವು ಸರ್ ಎಲ್ಲ ಬಗೆಯ ಹೆಚ್ಚು ಕಡಿಮೆ ಒಂದು ಸಾವಿರ ಮರಗಳನ್ನ ನಾವು ಇಲ್ಲಿ ಪೋಷಣೆ ಮಾಡ್ತಾ ಇದೀವಿ. ಆ ಒಂದು ಸಾವಿರ ಸಸಿಗಳಿದಾವೆ.
ಒಂದ್ ಸಾವಿರ ಮರ ಇದಾವ ಸರ್? ಹಾ ಹಾ
ಹೊರಗಡೆ ಕೂಡ ಮೇನ್ ರೋಡಲ್ಲೂ ಕೂಡ ಹೊಂಗೆ ಸಸಿಗಳನ್ನ ನೆಟ್ಟಿದೀವಿ.
ಹ್ಮ್ ಹ್ಮ್
ಈ ಹೊಂಗೆ, ಅರಳಿ, ಆಲದ ಮರ.
ಹ್ಮ್ ಓ, ಆ ಮಧ್ಯ ಮಧ್ಯ ಗಿಡಗಳು ಮತ್ತೆ ರೋಡ್ ಆ ಕಡೆ ಈ ಕಡೆ ಎಲ್ಲ ನಿಮ್ದೇ ಕೈ ಚಳಕ ಇರ್ಬೇಕು.
ಹೌದೌದು ಹೌದೌದು ಅದು ನಾವೇ ನೆಟ್ಟು ಅದಕ್ಕೂ ನೀರೆರೆದು ಪೋಷಣೆ ಮಾಡ್ತಾ ಇದೀವಿ.
ಹಾ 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 ಸರ್.
ಆಮೇಲೆ mandya ನಗರಸಭೆಯವರು ನಮ್ಗೆ ಬಹಳ ಸಹಕಾರ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರ ಸಹಕಾರ ಇಲ್ಲ ಅಂದ್ರೆ ಇಲ್ಲೆಲ್ಲ ಕಷ್ಟ ಆಗೋದು.
ನಿಜ ನಿಜ.
ಅವರು ಮೊದಲು ನಮ್ಗೆ ನೋಡಿ, ಅವರು ಈ ಪಾರ್ಕ್ ನ ದತ್ತು ಕೊಡ್ಬೇಕಾದ್ರೆ ಅನುಮಾನ ಪಡ್ತಾ ಇದ್ರು, ಅವ್ರದ ಇದು ಮಾಡ್ತಾರ ಕಾಯಕ ಯೋಗಿ ಫೌಂಡೇಶನ್ ಅವರು ಅಂತ.
ಹ್ಮ್ ಹ್ಮ್ ಹಾ
ನಾವ್ ಯಾವಾಗ್ಲೂ ಯಾವಾಗ ಸಾಧನೆ ಮಾಡ್ತೀವಿ ಅಂದ್ರೆ ಮೊದಲು ಸಮಾಜ ನಮ್ಮನ್ನ ಅನುಮಾನಿಸುತ್ತೆ, ಆಮೇಲೆ ಅವಮಾನಿಸುತ್ತೆ, ಆಮೇಲೆ ಸನ್ಮಾನಿಸುತ್ತೆ.
ಹಾ ಹ್ಮ್ ಹಾ ಹಾ ನಿಜ ಸರ್, ಹೌದು ನಿಜ.
ನಮ್ಗಿನ್ನೂ ಸನ್ಮಾನಿಸುವಂತಹ ವೇದಿಕೆ ಬಂದಿಲ್ಲ. ಈ ಎರಡು ಹಂತದಲ್ಲಿ ಇದೀವಿ.
ಹಾ
ಆ, ನಮ್ಗೆ ಪರಮ ಪೂಜ್ಯರ ಹೆಸರು ಸದಾ ಹಸ್ರೀಕರಣವಾಗಿರ್ಬೇಕು ಅಂತೇಳಿ ಈ ಉದ್ಯಾನವನದಲ್ಲಿ ಆ ನಾಡಪ್ರಭು ಕೆಂಪೇಗೌಡರ ಜಯಂತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ, ಆ, ಮತ್ತೆ ಕನಕದಾಸ ಜಯಂತಿ, ಬಸವ ಜಯಂತಿ, ಈ ತರ ಎಲ್ಲ ಮಹನೀಯರ ಜಯಂತಿನೂ ಕೂಡ ನಾವು ಆ ಆಯೋಜನೆ ಮಾಡ್ಕೊಂಡ್ ಬರ್ತೀವಿ.
ಆಯೋಜನೆ ಮಾಡ್ತೀರಾ? ಹ್ಮ್
ಅದರ ಅರ್ಥ ಏನು ಅಂತಂದ್ರೆ ಆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂತಹ ಮತ್ತು ಹನ್ನೆರಡನೇ ಶತಮಾನದಲ್ಲಿ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳದಂತಹ ವಿಶ್ವಗುರು ಬಸವಣ್ಣನವರ ಆಶಯ ಆ, ಈಡೇರ್ಬೇಕು ಅಂತೇಳಿ ನಾವು ಒಂದು ಕಲ್ಪನೆಯನ್ನ ಇಟ್ಕೊಂಡು ಈ ಉದ್ಯಾನವನವನ್ನ ನಿರ್ವಹಣೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಸರ್, ಅದು ಕಾಕತಾಳೀಯವೋ ಏನೋ ಅನ್ನೋ ಹಾಗೆ ಇವತ್ತಿನ ದಿನನೇ ಬಂದಿದ್ವಿ. ಇವತ್ತು ಪರಮ ಪೂಜ್ಯರ ನೂರ ಹದಿನೇಳನೇ ವರ್ಷದ ಜನ್ಮದಿನೋತ್ಸವ ಇಲ್ಲಿ ಆಚರಣೆ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ.
ಹೌದು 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 ಹೌದು
ಸುಮಾರು ಸಾವಿರಾರು ಜನ ಬರೋ ನಿರೀಕ್ಷಣೆ ಇದೆ ಅಂತಾನು ಹೇಳಿದ್ರು.
ಹೌದು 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 ಸರ್, ನಾವು ಪ್ರತಿ ವರ್ಷ ಪರಮ ಪೂಜ್ಯರ ಏಪ್ರಿಲ್ ಒಂದನೇ ತಾರೀಕು ನಾವೆಲ್ಲ ಸಿದ್ಧಗಂಗಾ ಮಠಕ್ಕೆ ಹೋಗ್ತೀವಿ.
ಸೊ ಈ ಬಗ್ಗೆ ಏನ್ ಹೇಳ್ತೀರಾ ಸರ್? ಹ್ಮ್ ಹ್ಮ್
ಅಲ್ಲಿ ಪರಮ ಪೂಜ್ಯ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಆಯೋಜನೆ ಮಾಡುವಂತಹ ಆ ಒಂದು ಆ ಸಿದ್ಧಗಂಗಾ ಮಠದ ನೂರ ಹದಿನೇಳನೇ ಈ ಈ ಬಾರಿ ನಾವು mandyaದಲ್ಲಿ ನೂರ ಹದಿನೇಳನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಸಿದ್ಧಗಂಗಾ ಮಠದಲ್ಲೆಲ್ಲ ಒಂದನೇ ತಾರೀಕು ಇರ್ತೀವಿ. ಅದಾದ ನಂತರ ಒಂದು ವಾರದಲ್ಲಿ ಇಲ್ಲಿ ಮಹಾದಾಸೋಹ ಅಂತೇಳಿ ಆ ಪರಮ ಪೂಜ್ಯರ ಜಯಂತ್ಯೋತ್ಸವವನ್ನ ಬಹಳ ಭಕ್ತಿಪೂರ್ವಕವಾಗಿ ಮಾಡ್ತಾ ಆ ಸಾವಿರಾರು ಜನಕ್ಕೆ ನಾವು ಇಲ್ಲಿ ಆ ದಾಸೋಹವನ್ನ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಸಿದ್ಧಗಂಗಾ ಶ್ರೀ ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಮತ್ತು ಈ ಭಾಗದ ಪ್ರಭಾವಿ ನಾಯಕರಾದಂತಹ ಎಂ ಆರ್ ಮಂಜುನಾಥ್ರವರು, ಅವರಿಲ್ಲ, ಹೌದು, ಎಂ ಆರ್ ಎಂ ಅವರು ಅವರಿಲ್ಲ ಅಂದಿದ್ರೆ ನಾವು ಇದೆಲ್ಲ ಮಾಡಕ್ ಆಯ್ತಾ ಇರ್ಲಿಲ್ಲ.
ಹಾ ಸೊ ಅವ್ರ ಹೆಸರು ಕೇಳಿದ್ವಿ ಸರ್, ಎಂ ಆರ್ ಎಂ ಅಂತಾನು ಹೇಳ್ತಿದ್ರು. ಹಾ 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 ಹಾ
ನಮ್ಗೆ ವಿದ್ಯುತ್ ಸಂಪರ್ಕ, ವಿದ್ಯುತ್ ದೀಪಗಳನ್ನಿರ್ಬೋದು, ಆಮೇಲೆ ಕೂತ್ಕೊಳ್ಳೋದಕ್ಕೆ ಚೇರ್ಗಳು ಕೊಡಿಸೋದಿರ್ಬೋದು, ಮತ್ತೆ ಇಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಗಳನ್ನ ನನ್ನ ಒಬ್ರು ಸೋದರ ಸಮಾನರಾಗಿ ಅವರು ನಮ್ಗೆ ಬೆನ್ನೆಲುಬಾಗಿ, ನಮ್ಮ ಕಾಯಕ ಯೋಗಿ ಫೌಂಡೇಶನ್ ಬೆನ್ನೆಲುಬಾಗಿ ನಿಂತು ಅವರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಸ್ವರ್ಣಸಂದ್ರ ಬಡಾವಣೆಯ ಎಲ್ಲ ನಾಗರಿಕರು ನಮ್ಗೆ ಇಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ. ನಮ್ಮ ಮನೆಯಲ್ಲಿರೋದಕ್ಕಿಂತ ಇಲ್ಲಿ ಬರೋದೇ ನಮ್ಗೆ ಒಂದು ಪುಣ್ಯದ ಜಾಗ ಅಂತ ನಾವು ಭಾವಿಸಿದೀವಿ.
<laughs> ಇಲ್ಲ, ತುಂಬಾ ಖುಷಿ ಆಗ್ತಿದೆ ಸರ್. ನೋಡಿ, ನನ್ಗದೇ ಬಹಳ ಖುಷಿ ಆಗ್ತಿರೋದೇನು ಅಂತಂದ್ರೆ
ನಾವು ಬಂದು ಇಲ್ಲಿ ನೀರು ಹಾಕ್ಲಿಲ್ಲ ಅಂತಂದ್ರೆ ಅವತ್ತು ನಾವೇನೋ ಕಳ್ಕೊಂಡಿದೀವಿ, ಏನೋ ಇವತ್ತು ಮಿಸ್ ಆಗ್ಬಿಟ್ಟಿದೆ ಅನ್ನುವಂಥ ಭಾವ ಬರುತ್ತೆ.
ಹಾ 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 ಹಾ
ನಾವು ಪ್ರತಿ ದಿವಸ ಇಲ್ಲಿ ಬಂದು ಆ ನೀರು ಹಾಕಿ, ನಾವ್ ಯಾರು ಆಳು ಕಾಲು ಇಟ್ಕೊಂಡಿಲ್ಲ.
ಹಾ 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 ಹ್ಮ್ ಹ್ಮ್
ನಮ್ಮ ಎಲ್ಲ ಸ್ವಯಂ ಸೇವಕರು, ನಮ್ಮ ಕಾಯಕ ಯೋಗಿ ಫೌಂಡೇಶನ್ ಅನ್ನ ಎಲ್ಲ ಸದಸ್ಯರು ಮತ್ತೆ ಇಲ್ಲಿ ನಾಗರಿಕರು ಅವರೇ ವಾಲಂಟ್ರಿಯಾಗಿ ಬಂದು ನೀರ್ ಹಾಕ್ತಾ ಇರ್ತಾರೆ.
ಹ್ಮ್
ನಾವೇನು ಅವ್ರಿಗೆ ಕೇಳೋದೇ ಇಲ್ಲ, ಅವರೇ ಬರ್ತಾರೆ, ಅವರೇ ನೀರ್ ಹಾಕ್ತಾ ಇರ್ತಾರೆ, ಅವರೇ ಕಸ ಎತ್ತು ಹೊರಗಡೆ ಹಾಕ್ತಾ ಇರ್ತಾರೆ.
ಓ ಅದ್ಭುತ ಸರ್. ಹಾ ಹಾ ಹಾ
ಸ್ವಚ್ಛತೆ ಮತ್ತು ಹಸಿರೀಕರಣ ಆ, ಈ ದೇಶದಲ್ಲಿ ಉಳಿಬೇಕು ಅನ್ನುವಂತಹ ನಮ್ಮ ಪ್ರಧಾನಿ ಮೋದಿಯವರ ಆಶಯ ಏನಿದೆ ಅದನ್ನ ಎಲ್ಲ ಜನರು ಅರ್ಥ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅರ್ಥ ಮಾಡ್ಕೊಂಡು ವಾಲಂಟ್ರಿಯಾಗಿ ಅವರೇನೆ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಸರ್, ಅದ್ಭುತವಾದಂತ ಒಂದು ಕಾರ್ಯ ನೀವು ಕೈಗೆತ್ಕೊಂಡಿದ್ದೀರಾ. ಸುಮಾರು ಎಷ್ಟು ವರ್ಷಗಳ ಪ್ರಯತ್ನ ಸರ್ ಇದು?
ಸರ್, ನಾವು ಇದು ನಗರಸಭೆಯಿಂದ ದತ್ತು ತಗೊಂಡು ಒಂದು ಹದಿನೈದು ವರ್ಷ ಆಗಿದೆ. ಅದಕ್ಕಿಂತ ಹಿಂದೆನೂ ನಾವು ಸಸಿಗಳನ್ನ ನೆಟ್ಕೊಂಡು ಬಂದ್ವಿ.
ಹ್ಮ್
ಈ ಹದಿನೈದು ವರ್ಷದ ಪ್ರತಿಫಲ ಏನು ಅಂದ್ರೆ, ನೀವು ನೋಡ್ತಾ ಇದೀರಲ್ಲ, ಮುಗಿಲೆತ್ತರಕ್ಕೆ ನಿಂತಿರುವಂತಹ ಸಸಿಗಳು.
ಹೌದು ಹೌದು ಸರ್. ಹೌದು ಸರ್.
ಆ ಈ ಎಲ್ಲಾ ಸಸಿಗಳನ್ನ ನಾವು ಪೋಷಣೆ ಮಾಡಿ ಒಂದೊಂದು ಸಸಿಗಳನ್ನ ನೆಡ್ಬೇಕಾದ್ರೆ ಬಹಳ ಕಷ್ಟಪಟ್ಟು ಸಸಿಗಳನ್ನ ನೆಟ್ಟಿದೀವಿ.
ಹಾ ಸರ್.
ಅದ್ರ ಈ ಬಿರು ಬೇಸಿಗೆಯಲ್ಲಿ ನೋಡಿ, ಇದು mandya ಒಂಥರ ಮಡಿಕೇರಿ ಮಡಿಕೇರಿ ತರ ಇದೆ.
ತುಂಬಾ ಹಸಿರಾಗಿ, ಹೌದು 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 ನಿಜ
ಇದನ್ನ ನಾವು ಹಸಿರೀಕರಣವಾಗಿ ಉಳಿಸ್ಕೊಳ್ಳೋದು ಬಹಳ ಚಾಲೆಂಜಿಂಗ್ ಜಾಬ್.
ಹೌದು ಸರ್, ನಿಜ ನಿಜ ಸರ್.
ಆದ್ರೂ ನಾವು ಈ ನಮ್ಮ ಪತ್ರಿಕೋದ್ಯಮದ ಎಷ್ಟು ಆಸಕ್ತಿ ವಹಿಸ್ತೀವೋ ಅಷ್ಟೇ ಆಸಕ್ತಿಯಾಗಿ ಈ ಹಸಿರೀಕರಣವನ್ನ ಉಳಿಸುವಂತ ಕೆಲಸನ ಮಾಡ್ತಾ ಇದೀವಿ.
ಹಾ ಹಾ ಸರ್.
ಈಗ ಇಲ್ಲಿ ಒಂದು ಧ್ಯಾನ ಮಂಟಪವನ್ನು ಕೂಡ ಮಾಡ್ತಾ ಇದೀವಿ.
ಓ, ಇಲ್ಲಿ ಮಾಡ್ಬೇಕು ಅಂತ ಸರ್?
ಪರಮ ಪೂಜ್ಯರ ಹೆಸರಲ್ಲಿ ಒಂದು ಕಾಯಕ ಯೋಗಿ ಧ್ಯಾನ ಮಂದಿರನು ಕೂಡ ಇಲ್ಲಿ ಬರ್ತದೆ.
ಹಾ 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 ಹಾ
ಅಂದ್ರೆ ಇಲ್ಲಿ ವಾಯುವಿಹಾರಿಗಳು ಸಂಚಾರ ಮಾಡ್ತಾರೆ ಪ್ರತಿನಿತ್ಯ.
ಹಾ
ಇಲ್ಲಿ ವಾಕಿಂಗ್ ಮುಗಿಸಿದ್ಮೇಲೆ ಅಲ್ಲಿ ಧ್ಯಾನವನ್ನ ಮಾಡೋದಕ್ಕೆ.
ಹಾ ಹಾ ಹಾ
ಈಗ ಪ್ರಧಾನಿ ಮೋದಿಯವರು ಜೂನ್ ಇಪ್ಪತ್ತೊಂದನೇ ತಾರೀಕು ಬಂತು ಅಂತಂದ್ರೆ ಯೋಗ ಡೇ ಅಂತ ವಿಶ್ವ ಯೋಗ ದಿನಾಚರಣೆಯನ್ನು ಮಾಡ್ತಾರೆ.
ಓ, ಅಂದ್ರೆ ಎಲ್ಲಾ ಹಾ ಹಾ ಹೌದು ಹೌದು ಹೌದು
ಆದ್ರೆ ಯಾವ ಪಾರ್ಕಲ್ಲೂ ಕೂಡ ಯೋಗವನ್ನ ಮಾಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ನ ಮಾಡಿಲ್ಲ.
ಹಾ ಹಾ
ನಾವು ಬಹಳ ಸುದೀರ್ಘ ಪ್ರಯತ್ನ ಮಾಡಿ ಈಗ ಇಲ್ಲಿ ಒಂದು ಯೋಗ ಮಂದಿರವನ್ನ ಕಟ್ಟಿಸ್ತಾ ಇದ್ದೀವಿ.
ಸರ್, ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಸರ್, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮನುಷ್ಯ ಸಮತೋಲನವಾಗಿದ್ರೆ ಆ ಏನಕ್ಕೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅಂತ ಹೇಳಿ.
<laughs> ಹೌದು ಹೌದು. ಹಾಗಾಗಿ ಇಲ್ಲಿ ವಾಕ್ ಮಾಡೋರ್ಗೆಲ್ಲ ಅತಿ ಶೀಘ್ರವಾಗಿ ಇಲ್ಲಿ ಒಂದು ಯೋಗ ಮಂದಿರ ಬರುತ್ತೆ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಆಗ ಅವರು ಯೋಗಾಸನನು ಮಾಡ್ಬೋದು. ವಯಸ್ಸಾದವರು ಇರ್ತಾರೆ, ಅವ್ರವ್ರ ಕೈಲಾದಂತ ಆಸನಗಳನ್ನ ಪ್ರಾಣಾಯಾಮ ಮಾಡುವಂಥದ್ದು ಇರ್ಬೋದು, ವಿವಿಧ ಆಸನಗಳನ್ನ ಮಾಡುವಂತ ಇರ್ಬೋದು.
ಹಾ ಹಾ ಹಾ
ಅದನ್ನ ಯೋಗಾಸನ ಕೂಡ ಇಲ್ಲಿ ಮಾಡುವಂತ ವ್ಯವಸ್ಥೆ ಮಾಡಿದ್ವಿ.
ಓ, ತುಂಬಾ
ಆಮೇಲೆ ಇಲ್ಲಿ ಒಂದು ಲೈಬ್ರರಿ ಮಾಡಿದ್ವಿ, ಸಿದ್ಧಗಂಗಾ ಶ್ರೀ ಗ್ರಂಥಾಲಯ ಅಂತ ಹೇಳಿ ಒಂದು ಲೈಬ್ರರಿ ಇದೆ.
ಹಾ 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 ಹಾ
ಆ ಲೈಬ್ರರಿಲಿ ಹಲವಾರು ಪುಸ್ತಕಗಳನ್ನ ಇಟ್ಟಿದ್ದೀವಿ.
ಹಾ
ಆಸಕ್ತರು ಪುಸ್ತಕಗಳನ್ನು ಕೂಡ ಇಟ್ಕೊಂಡು ಇಲ್ಲಿ ಓಪನ್ ಇರ್ತದೆ.
ಅದು ಓಪನ್ ಇರುತ್ತಾ ಸರ್ ಯಾವಾಗೂ? ಹಾ ಹಾ
ಆಸಕ್ತರು ಪುಸ್ತಕನ ಅಧ್ಯಯನ ಮಾಡ್ಬೋದು.
ಹ್ಮ್ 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 ಹ್ಮ್
ಅಧ್ಯಯನ ಮಾಡಿ ಮತ್ತೆ ಅಲ್ಲೇ ಇಡಬೇಕು. ಆ ಥರದೊಂದು ಎಲ್ಲ ಪುಸ್ತಕಗಳನ್ನು ಕೂಡ ನಾವು ಅಲ್ಲಿ ಇಟ್ಟಿದ್ದೀವಿ. ನಮ್ಗೆ
ಇಲ್ಲ, ನಿಮ್ಮ ಈ ಒಂದು ಅದ್ಭುತವಾದಂತಹ ವ್ಯಕ್ತಿತ್ವದ ಬಗ್ಗೆ ನಾವು ಹೇಳೋದೇ ಇಲ್ಲ ಸರ್. ಯಾಕೆಂದ್ರೆ ನಿಮ್ಮ ಕೌಶಲ್ಯತೆ ಹಾಗೂ ಪರಿಸರ ಜಾಗೃತಿ ಅದೆಲ್ಲದರ ಜೊತೆಗೆ ಸಾಮಾನ್ಯ ಜನರ ಮೇಲೆ ಇರ್ತಕ್ಕಂಥ ಪ್ರೀತಿನ ತೋರಿಸ್ತಿದೆ ಸರ್. ಸೊ ಇವಾಗ ನಾರ್ಮಲಿ ಎಲ್ಲ ಬೇರೆ ಜನಗಳಾದ್ರೆ ಅವ್ರವರೇ ಗಿಡಗಳು ಹಾಕೊಂಡು ಅವ್ರವರೇ ಮರಗಳು ಹಾಕೊಂಡು ಆ ಅವರ ತೋಟದಲ್ಲಿ ಅವರು ಖುಷಿ ಪಡ್ತಾರೆ.
ಹೌದು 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 ಹೌದು
ಸೊ ಇದೊಂದು ಸಾಮಾನ್ಯವಾಗಿ ಎಲ್ಲರೂ ನೋಡ್ತೀವಿ. ಆದ್ರೆ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂತಂದ್ರೆ ನೀವು ಗಿಡಗಳು ಹಾಕಿರೋ ನೆರಳು ಎಲ್ಲರಿಗೂ ಬರ್ಬೇಕು ಅನ್ನೋ ಒಂದು ಒಂದು
ಹೌದು ಹೌದು ಸರ್, ಮನುಷ್ಯ ಏನನ್ನೂ ಹತ್ಕೊಂಡು ಹೋಗೋದಿಲ್ಲ.
<laughs> ಹಾ
ನಾವು ಏನಂತಂದ್ರೆ ಒಂದು ಸಾಕ್ಷಿ ಗುಡ್ಡೆಯನ್ನ ಇಟ್ಟೋಗ್ಬೇಕು, ಒಂದು ಸಾಕ್ಷೀಕರಿಸ್ಬೇಕು.
ಹಾ ಹಾ ಹಾ
ನಮ್ಮ ಜೀವನ ಎಲ್ಲರಂತೆ ಹತ್ತರಲ್ಲಿ ಹನ್ನೊಂದು ಆಗ್ಬಾರ್ದು ಅಂತ ಹೇಳಿ, ಎಲ್ಲರಂತೆ ನಾವು ಆಗ್ಬಾರ್ದು ಅಂತ ಹೇಳಿ ನಮ್ದೊಂದು ಸಾಕ್ಷಿ ಗುಡ್ಡೆ ಇಡ್ಬೇಕು ಅಂತ.
ಹಾ ಹ್ಮ್ ಹ್ಮ್ ನಿಜ ನಿಜ. ಹಾ
ಪ್ರತಿ ಮನುಷ್ಯ ನಂದು ಆಶಯ ಏನಂದ್ರೆ ಸರ್, ನಾವ್ ಎಷ್ಟು ವರ್ಷ ಬದುಕಿರ್ತೀವೋ ಅಷ್ಟು ವರ್ಷ ಒಂದೊಂದು ಸಸಿಗಳನ್ನ ನೆಡಬೇಕು ಅವರ ಜನ್ಮ ದಿನಾಚರಣೆಯಲ್ಲಿ.
ಹಾ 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 ಹಾ
ಅದಕ್ಕೆ ನಾವು ನಮ್ಮ ಕಾಯಕಯೋಗಿ ಫೌಂಡೇಶನ್ ವತಿಯಿಂದ ಕೇಕ್ ಬಿಡಿ ಸಸಿ ನೆಡಿ ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ.
ಹಾ ಅದ್ಭುತ ಸರ್. ಕೇಕ್ ಬಿಡಿ ಸಸಿ ನಡಿ.
ಈ ಕೇಕ್ ಕಟ್ ಮಾಡೋದ್ರಿಂದ ಏನೂ ಇಲ್ಲ, ಕೇಕ್ ಕಟ್ ಮಾಡೋದು ನಮ್ಮ ಸಂಸ್ಕೃತಿ ಅಲ್ಲ ಅದು.
ಹಾ ಹಾ
ಅದಕ್ಕೆ ಕೇಕ್ ಬಿಡಿ. ಇಲ್ಲ ಹಲವಾರು ನನ್ನ ಎಲ್ಲ ಸ್ನೇಹಿತರ ಜನ್ಮ ದಿನಾಚರಣೆಯನ್ನ ಮಾಡಿದೀವಿ, ಅವ್ರಿಗೆ ಕೇಕ್ ಕಟ್ ಮಾಡುವಾಗಿಲ್ಲ.
ಹಾ ಹಾ ಹ್ಮ್
ಇಲ್ಲಿ ಅವರೇ ಒಂದು ಸಸಿ ತರಬೇಕು, ನೆಡಬೇಕು.
ಹ್ಮ್
ನೆಡೋದು ಅವ್ರ ಜವಾಬ್ದಾರಿ, ಅದನ್ನ ಬೆಳೆಸೋದು ನನ್ನ ಜವಾಬ್ದಾರಿ. ಹಂಗಾಗಿ ಪ್ರತಿಯೊಬ್ಬರಿಗೂ ನನ್ನ ಒಂದು ಕೈ ಮುಗಿದು ಮನವಿ ಏನ್ ಮಾಡ್ತೀನಿ ಅಂದ್ರೆ, ಕೇಕ್ ಬಿಡಿ ಸಸಿ ನೆಡಿ.
ಸಸಿ ನಡಿ. ಏ ಅದ್ಭುತ ಸರ್. ಹಾ
ಆ ನಂತರ ಸ್ವಚ್ಛತೆಯನ್ನು ಕಾಪಾಡಬೇಕು.
ಹಾ ಹಾ ಹಾ
ಮನುಷ್ಯ ತನ್ನ ದೈಹಿಕ ದೇಹವನ್ನ ಹೆಂಗ್ ಶುಚಿಯಾಗಿ ಇಟ್ಕೋತಾನೋ ಪರಿಸರನೂ ಅಷ್ಟೇ ಸ್ವಚ್ಛವಾಗಿ ಇಟ್ಕೋಬೇಕು. ಎಲ್ಲ ಉದ್ಯಾನವನಗಳಲ್ಲಿ ಕೆಲವು ಉದ್ಯಾನಗಳನ್ನ ನಾವು ನೋಡಿದೀವಿ, ಅಲ್ಲೇ ಕುಡಿದ್ಬಿಟ್ಟು ಬಾಟ್ಲಿಗಳು ಬಿಸಾಕ್ಬಿಡ್ತಾರೆ, ಅಲ್ಲೇ ಬಂದು ಮಾಂಸ ತಿನ್ಬಿಟ್ಟು ಮೂಳೆ ಬಿಸಾಕ್ಬಿಡ್ತಾರೆ, ನಾವೇ ಎತ್ತಾಕ್ಬೇಕು ಅಂತ ಪರಿಸ್ಥಿತಿ ಇದೆ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಅದು ಒಂದು ಪರಿಸರ ಜಾಗೃತಿ ಮೂಡ್ಬೇಕು. ಪ್ರತಿಯೊಂದು ಉದ್ಯಾನವನವನ್ನು ತಮ್ಮ ಮನೆ ಅಂತ ಭಾವಿಸ್ಬೇಕು. ಭಾವಿಸಿದಾಗ ಪರಿಸರ ಸ್ವಚ್ಛವಾಗಿರ್ತದೆ. ನೋಡಿ, ಮನೆಗಳಲ್ಲಿ ಸಿಗದೆ ಇರುವಂತಹ ನೆಮ್ಮದಿಯ ವಾತಾವರಣ ಎಲ್ಲಾ ಉದ್ಯಾನವನಗಳಲ್ಲೂ ಸಿಗ್ತದೆ.
ಹ್ಮ್
ಎಲ್ಲಾ ಉದ್ಯಾನವನಗಳಲ್ಲೂ ದೇವರಿದ್ದಾನೆ.
ನಿಜ.
ಆದ್ರೆ ಈ ಉದ್ಯಾ ಉದ್ಯಾನವನದಲ್ಲಿ ಇರುವಂತಹ ಆ ಸಸಿಗಳು ಮತ್ತು ಎಲೆಗಳಿರ್ತದಲ್ಲ, ಈಗ ನೋಡಿ ನಮ್ಮ ಬಿಲ್ಪತ್ರೆ ಸಸಿಗಳಿದೆ. ಪರಮ ಪೂಜ್ಯರ ಇಷ್ಟಲಿಂಗ ಪೂಜೆಗೆ ಬಿಲ್ಪತ್ರೆ ಬಹಳ ಪ್ರಮುಖವಾದದ್ದು ಅಂತ ಹೇಳಿ ಬಿಲ್ಪತ್ರೆ ಸಸಿನ ನಾವು ನೆಟ್ಟಿದ್ವಿ ಇಲ್ಲಿ.
ಹೌದು. ಓ, ಅದು ಒಂದ್ ಕಾರ್ನರ್ ಲೈನ್ ಆಗಿ ಕಾಣ್ತಿದೆ ಸರ್, ತುಂಬಾ ಸಸಿಗಳು ಕಾಣ್ತಾ ಇದೆ ಅದನ್ನು.
ಹೌದು ಹೌದೌದು. ಆ ನೋಡಿ, ಬಂದು ಬಿಲ್ಪತ್ರೆ ಇಲ್ಲಿ ಕಿತ್ಕೊ ಹೋಗ್ಬಾರ್ದು, ಅಲ್ಲೇ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೂಗಳನ್ನು ಅಷ್ಟೇ, ಉದ್ಯಾನವನದಲ್ಲಿ ಹೂಗಳನ್ನ ಕಿತ್ಕೊ ಹೋಗೋದಲ್ಲ, ಅಲ್ಲೇ ಬಿಡಬೇಕು.
ಹ್ಮ್
ಅದೇ ದೇವಾಲಯ.
ಹಾ
ಪ್ರತಿಯೊಂದು ಉದ್ಯಾನವನವೂ ದೇವಾಲಯವಾದಾಗ ನಮಗ್ ಬೇರೆ ದೇವಾಲಯ ಬೇಕಾಗಿಲ್ಲ. ನೋಡಿ, ಇಲ್ಲಿ ವಾಕ್ ಮಾಡ್ತಾ ಈ ಸೌಂದರ್ಯವನ್ನ ಸವಿಯೋದಿದೆಯಲ್ಲ, ಅದೇ ದೇವಾಲಯ. ಹಾಗಾಗಿ ಉದ್ಯಾನವನವನ್ನ ಪ್ರತಿಯೊಬ್ರು ಬಹಳ ಸ್ವಚ್ಛತೆಯಾಗಿ, ಬಹಳ ಅಚ್ಚುಕಟ್ಟಾಗಿ, ಹಸಿರೀಕರಣವಾಗಿ ಇಟ್ಕೋಬೇಕು. ಎಲ್ಲರೂ ಮನೆಗಳ ಮುಂದೆ ಒಂದೊಂದು, ನಾವು ಪರಮ ಪೂಜ್ಯರ ಜನ್ಮ ದಿನಾಚರಣೆ ಇರ್ಬೋದು ಮತ್ತು ಜನವರಿ ಇಪ್ಪತ್ತೊಂದು ಪುಣ್ಯ ಸಂಸ್ಮರಣೆ ಇದೆ, ರೈತರಿಗೆ ಉಚಿತವಾಗಿ ಆ ಲಕ್ಷಾಂತರ ಸಸಿಗಳನ್ನ ನಾವು ಕೊಟ್ಕೊಂಡ್ ಬಂದಿದ್ದೀವಿ.
ಹ್ಮ್ ಹ್ಮ್ ಲಕ್ಷಾಂತರ ಸಸಿಗಳು.
ಯಾ ಲಕ್ಷಾಂತರ ಸಸಿಗಳನ್ನ ಕೊಟ್ಕೊಂಡ್ ಬಂದಿದ್ದೀವಿ ಇದುವರೆಗೆ.
ಓ ಹಾ
ಆ ಅದ್ರ ಉದ್ದೇಶ ಏನು ಅಂತಂದ್ರೆ, ಎಲ್ಲರೂ ಅವರವರ ಮನೆ ಮುಂದೆ, ಶಾಲೆಗಳ ಮುಂದೆ, ಅವರ ಬೀದಿಗಳ ರಸ್ತೆ ಬದಿಗಳಲ್ಲಿ ಸಸಿಗಳನ್ನ ನೆಡಬೇಕು.
ಹ್ಮ್ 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 ಹ್ಮ್
ನೆಟ್ಟು ಪೋಷಣೆ ಮಾಡಿದಾಗ ಅದು ಒಂದು ಸಾರ್ಥಕ ಭಾವ ಜೀವ ಆಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಆ ಕೆಲಸವನ್ನ ಪ್ರತಿಯೊಬ್ಬರು ಮಾಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಸರ್, ಅದೆಲ್ಲದ್ರ ಜೊತೆಗೆ ಈಗ ಒಂದಷ್ಟು ವಿಷಯಗಳನ್ನ ನಾನು ತಿಳ್ಕೊಂಡೆ ಸರ್.
ಹಾ ಸರ್.
ಆ, ಮೊನ್ನೆ ತಾನೇ ನೂರ ಹದಿನೇಳನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ಶಿವಕುಮಾರ್ ಸ್ವಾಮೀಜಿ ಅವರು ಆ, ಅವರ ಕ್ಷೇತ್ರವಾದಂತಹ ಆ, ಸಿದ್ಧಗಂಗಾ ಮಠದಲ್ಲಿ ಒಂದು ಕವನ ಸಂಕಲನ ಬಿಡುಗಡೆ ಮಾಡಿದ್ರು.
ಹೌದೌದು ಸರ್.
ಸೊ ಅದರ ಬಗ್ಗೆ ಹೇಳೋದಾದ್ರೆ ಸರ್?
ಸರ್, ಇದು ಕನ್ನಡ ನಾಡಿನ ನೂರ ಹದಿನೇಳು ಮಂದಿ ಕವಿಗಳಿಂದ ಆ ಪರಮ ಪೂಜ್ಯರನ್ನು ಅವ್ರವ್ರ ಕಂಡ ಹಾಗೆ, ಈಗ ಆ ಈ ರವಿ ಕಾಣದನ್ನ ಕವಿ ಕಾಣ್ತಾನೆ ಅಂತ ಹೇಳ್ತಾರಲ್ಲ, ಈಗ ರವಿ ಕಾಣದೇ ಇರೋದನ್ನ ಕವಿಗಳು ಕಾಣ್ತಾರೆ.
ಕವಿ ಕಂಡ, ಹೌದು ಹೌದು ಹೌದು. ಹ್ಮ್
ಆದ್ರೆ ಅವರ ಕಲ್ಪನೆಯಲ್ಲಿ ಪರಮ ಪೂಜ್ಯರ ದಾಸೋಹ ಇರ್ಬೋದು, ಶಿಕ್ಷಣ ವ್ಯವಸ್ಥೆ ಇರ್ಬೋದು, ಅವರ ಧಾರ್ಮಿಕ ಸೇವೆ ಇರ್ಬೋದು, ಅವರು ಈ ನಾಡಿಗೆ ಏನೇನು ಸೇವೆಯನ್ನ ಸಲ್ಲಿಸಿದ್ರು ಆ ಎಲ್ಲ ಸೇವೆಗಳನ್ನ ಅವರು ಕವನ ರೂಪದಲ್ಲಿ ಬರೆದಿದ್ದಾರೆ. ಆ ಬರೆದಂತ ಕವನವನ್ನ ನಾವು ಕವನ ಸಂಕಲನ ಮಾಡಿ ಕೋಟಿಗೊಬ್ಬ ಶರಣ ಅನ್ನೋ ಒಂದು ಕವನ ಸಂಕಲನವನ್ನು ಮಾಡಿ ಸಿದ್ಧಗಂಗಾ ಮಠದಲ್ಲಿ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಅದನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಇದು ಬಹಳ ಖುಷಿಯ ಸಂಗತಿ. ಆ ಇದು ಸಾಹಿತ್ಯ ಸೇವೆ.
ಹ್ಮ್
ನಮ್ಮ ಕಾಯಕ ಯೋಗಿ ಫೌಂಡೇಶನ್ ಈ ಪರಿಸರದ ಜೊತೆಗೆ ಸಾಹಿತ್ಯ ಇರ್ಬೋದು, ಮತ್ತೆ ಈ ನೊಂದವರಿಗೆ ಸಾಂತ್ವನ ಹೇಳುವಂಥದ್ದು ಇರ್ಬೋದು, ಮತ್ತೆ ಈ ಉತ್ತರ ಕರ್ನಾಟಕದಲ್ಲಿ ನೆರೆ ಹಾವಳಿ ಬಂದಾಗ ಇಲ್ಲಿಂದ ಚಪಾತಿ ಬುತ್ತಿ, ಸಾವಿರಾರು ಚಪಾತಿಗಳನ್ನ ನಾವು ಚಪಾತಿ ಬುತ್ತಿನ ತಗೊಂಡೋಗಿ ಉತ್ತರ ಕರ್ನಾಟಕದಲ್ಲಿ ಕೊಟ್ಟಿದ್ದೀವಿ. ಹೀಗೆ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಹತ್ತು ಹಲವಾರು ಸಮಾಜಮುಖಿಯಾದಂತಹ ಕೆಲಸಗಳನ್ನ ನಾವು ಮಾಡ್ಕೊಂಡು ಬರ್ತಾ
ಕೆಲ್ಸಗಳನ್ನ ಮಾಡಿ ಸರ್. ಅದೆಲ್ಲದ್ರ ಜೊತೆಗೆ ನಾನು ನಿಮ್ಮ ಬಗ್ಗೆ ತುಂಬಾ ತುಂಬಾ ತಿಳ್ಕೊಬೇಕು ಅಂತ ಆಸಕ್ತಿ ಜಾಸ್ತಿ ಆಗ್ತಿದೆ ಸರ್.
ಇದ್ದೀವಿ.
ಯಾಕೆಂದ್ರೆ ಕೇಳ್ತಾ ಹೋದಂಗೆಲ್ಲ ಹೇಳುವಷ್ಟು ವಿಷಯಗಳು ಇನ್ನೂ ಇವೆ. ಸೊ ಇನ್ನೂ ತುಂಬಾ ತುಂಬಾ ವಿಷಯಗಳಿವೆ ಅಂತ ನನಗೆ ಅನಿಸ್ತದೆ. ಸೊ ಅದೆಲ್ಲದ್ರ ಜೊತೆಗೆ ಕಾಯಕ ಯೋಗಿ ಸಮೂಹ ಸಂಸ್ಥೆ ಅಂತ ಕೇಳ್ಪಟ್ಟೆ ಸರ್.
ಹೌದು
ಈ ಕಾಯಕ ಯೋಗಿ ಸಮೂಹ ಸಂಸ್ಥೆಯಲ್ಲಿ ಆ, ಬರ್ತಕ್ಕಂತ ವಿವಿಧ ಸಂಸ್ಥೆಗಳ ಹೆಸರುಗಳು ಹೇಳೋದಾದ್ರೆ?
ಸರ್, ನಾನು ನೀವು ಹೇಳೋದಕ್ಕೆ ಕೇಳ್ಬಿಡ್ತೀನಿ.
<laughs>
ಈ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿದ್ದು ಇಲ್ಲದಂತಿರಬೇಕು ಅನ್ನುವಂತಹ ಆ ವಚನಕಾರರ ಆ ಮಾತು ಏನಂತೆ.
ಹಾ, ವಾಣಿ ಅಂತ. ಹಾ ಹಾ
ನಾವು ಏನು ಮಾಡಿಲ್ಲ ಸರ್, ಜನ ಮಾತಾಡ್ತಾರಷ್ಟೇ, ನಾವು ಮಾಡಿರೋದೆಲ್ಲ ಬಹಳ ಗೌಣ. ಆಗೂ ಕೂಡ ನಮ್ಮ ಕಾಯಕ ಯೋಗಿ ಸಂಸ್ಥೆಯಲ್ಲಿ ವಧುವರರ ಅನ್ವೇಷಣಾ ಕೇಂದ್ರ ಇದೆ, ಕಾಯಕ ಯೋಗಿ ಸಹಕಾರ ಸಂಘ ಇದೆ. ಈ ಬಡವರಿಗೆ ಅತ್ಯಂತ ಆ ಈಗ ಏನು ದುಬಾರಿ ಬಡ್ಡಿ ದರದಲ್ಲಿ ಸಾಲ ಮಾಡ್ಕೋತಾರಲ್ಲ, ಅದಕ್ಕೆ ಕೋಆಪರೇಟಿವ್ ಸೊಸೈಟಿ ಒಂದನ್ನ ಮಾಡಿದೀವಿ.
ಹ್ಮ್. ಓ, ಅದ್ಭುತ ಸರ್.
ಮತ್ತೆ ಆ, ನಮ್ಮ ಜನರ ಧ್ವನಿ ಆಗ್ಬೇಕು ಅಂತೇಳಿ ಕಾಯಕ ಯೋಗಿ ದಿನಪತ್ರಿಕೆ, ಪ್ರಾದೇಶಿಕ ದಿನಪತ್ರಿಕೆಯನ್ನು ಕೂಡ ಆ
ಹಾ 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 ಇದು ಎಷ್ಟು ಪ್ರಾದೇಶಿಕ ಅಂದ್ರೆ ಎಷ್ಟು ಜಿಲ್ಲೆಗೆ ಎಂಟು ಜಿಲ್ಲೆಗಳಿಗೆ?
ಎಂಟು ಜಿಲ್ಲೆಗಳಿಗೆ ಎಂಟು ಜಿಲ್ಲೆಗಳಿಗಿದೆ.
ಓ ಹಾ ಹಾ
ಚಾಮರಾಜನಗರ, ಮೈಸೂರು, mandya, ರಾಮನಗರ, ತುಮಕೂರು, ಹಾಸನ್ನು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಈ ತರ ನಮ್ಮ ಬಿ ಕೆ ಅರುಣಜ್ಯೋತಿಯವರು ಬಹಳ ಕ್ರಿಯಾಶೀಲ ಸಂಪಾದಕರು.
ಹ್ಮ್
ಅವರ ಸಾರಥ್ಯದಲ್ಲಿ ಕಾಯಕ ಯೋಗಿ ಪ್ರಾದೇಶಿಕ ದಿನಪತ್ರಿಕೆಯನ್ನು ಮಾಡಿದ್ದೀವಿ.
ಹ್ಮ್
ಮತ್ತು ನಮ್ಮ ಶ್ರೀಮತಿ ಅವರಾದಂಥ ಎಚ್ ಪಿ ಅಪರ್ಣ ಅವರ ಅಧ್ಯಕ್ಷತೆಯಲ್ಲಿ ಕಾಯಕ ಯೋಗಿ ಸಹಕಾರ ಸಂಘವನ್ನು ಮಾಡಿದ್ದೀವಿ.
ಓ
ಆ ಸಹಕಾರ ಸಂಘದಲ್ಲಿ ನೂರಾರು ಜನರಿಗೆ ಸಾಲವನ್ನು ಕೊಟ್ಟು ಅವರು ಸ್ವಾವಲಂಬಿಗಳಾಗಿ ಬದುಕಬೇಕು, ಆ ಬೇರೆಯವ್ರ ಮೇಲೆ ಡೆವಲ ಡಿಪೆಂಡ್ ಆಗಬಾರ್ದು ಅಂತ ಹೇಳೋ ಒಂದು ದೃಷ್ಟಿಯಿಂದ ಅದನ್ನ ಮಾಡಿದ್ದೀವಿ.
ಹ್ಮ್
ಈ ತರ ಹಲವಾರು ಸಂಸ್ಥೆಗಳನ್ನ ಕಟ್ಟಿ ಮಾಡಿದ್ವಿ. ನನಗೆ ಈಗ ಪರಮಪೂಜ್ಯರ ಒಂದು ಪುತ್ಥಳಿಯನ್ನ mandya ನಗರದಲ್ಲಿ ಸ್ಥಾಪನೆ ಮಾಡಬೇಕು.
ಹಾ
ಮತ್ತು ಆ ಮುಂದಿನ ದಿನಗಳಲ್ಲಿ ವಿಶ್ವಗುರು ಬಸವಣ್ಣನವರು ನೋಡಿ, ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದ್ರು ಸರ್ಕಾರ.
ಹಾ
ಅವರ ಹೆಸರಲ್ಲಿ ಒಂದು ಸಂಸ್ಮರಣೀಯವಾಗಿ ಉಳಿಯುವಂತ ಕೆಲಸವನ್ನ ಮಾಡಬೇಕು. ಈ ತರ ಹಲವಾರು ಕನಸುಗಳಿದ್ದಾವೆ.
ಸರ್ ನಿಜವಾಗ್ಲೂ
ಆ ಎಲ್ಲ ಕನಸುಗಳಿಗಿಂತ ನನಗೆ ಈ ಹಸಿರೀಕರಣದ ಸೇವೆ ಇದೆಯಲ್ಲ, ಇದು ಕೊಡುವಂತಹ ತೃಪ್ತಿಯನ್ನ ಇನ್ಯಾವ ಕೆಲಸನೂ ನನಗೆ ಕೊಟ್ಟಿಲ್ಲ. ಈ ಹಸಿರೀಕರಣದ ಸೇವೆ ನನಗೆ, ನಾನು ಆಗ್ಲೇ ಹೇಳಿದಾಗೆ ಈ ಸಸ್ಯ ಸೇವೆಯೇ ನನಗೆ ಶಿವಪೂಜೆ.
ಹ್ಮ್
ಅದನ್ನ ಗುರಿಯಾಗಿಟ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಬಿಟ್ರೆ ಸರ್, ನಾನ್ ಅದೇ ಎಷ್ಟು ಖುಷಿ ಆಗ್ತಿದೆ ನನ್ಗೆ ಅದನ್ನ ವ್ಯಕ್ತಪಡಿಸ್ಲಿಕ್ಕೆ ಆಗ್ತಿಲ್ಲ. ಸೊ ನಿಮ್ಮ ಒಂದು ತಲೆಯಲ್ಲಿ ಇನ್ನೆಷ್ಟು ವಿಷಯಗಳು ಇರ್ಬೋದು ಅನ್ನೋದು ನಾನು ಆಲೋಚನೆ ಮಾಡ್ತಾ ಇದ್ದೀನಿ ಸರ್.
ನೋಡೋಣ, ಪರಮ ಪೂಜ್ಯರು ಎಷ್ಟು ಶಕ್ತಿ ಕೊಡ್ತಾರೋ ಅಷ್ಟು ಕೆಲಸವನ್ನ ಮಾಡ್ತೀವಿ ಸರ್.
ತುಂಬಾ ಅದ್ಭುತವಾದಂತ ಸೇವೆ ಸರ್. ಸೊ ನಿಮ್ಮನ್ನ ಮತ್ತೊಮ್ಮೆ ನಾನು ಭೇಟಿ ಆಗ್ತೀನಿ.
Thank you. ಆಗ್ಲಿ.